ಸತ್ಯಾಸತ್ಯತೆ ಹೊರಬರಬೇಕಾಗತ್ತೆ.
ಅಲ್ಲ, ತನಿಖೆಗೆ ಇಷ್ಟೇ ಸಾಕು, ಓಕೆ.
ಹ್ಮ್
ಆದರೆ ಉನ್ನತ ತನಿಖೆಗಾಗಿ ಮತ್ತಷ್ಟು ಬೇಕು.
ಹ್ಮ್
9, 10, 11 ನೋಡಬೇಕು. ಇವೆಲ್ಲವೂ ಕೂಡ ಆತ ಸಿಂಗಲ್ ಸಿಂಗಲ್ ಮಾರ್ಕ್ ಮಾಡಿರೋದು.
ಹ್ಮ್
ಆದ್ರೆ 13ನೇ ಜಾಗದಲ್ಲಿ ಸಾಮೂಹಿಕವಾಗಿ ಹೂತಿಟ್ಟಿದ್ದಾರೆ ಅಂತ ಆರೋಪ ಇದೆಯಲ್ಲ.
ಕ್ಯೂರಿಯಾಸಿಟಿ ಅಲ್ಲಿರೋದು.
ಒಂದು ವೇಳೆ ಒಂದು ತಿಳ್ಕೊಳ್ಳಿ ನಿಕೇಶ್, ಈ ಪ್ರಕರಣಕ್ಕೆ ಮತ್ತೊಂದು ಟ್ವಿಸ್ಟ್ ಎಲ್ಲಿ ಸಿಗುತ್ತೆ, ಈ ಪ್ರಕರಣದಲ್ಲಿ ಮತ್ತಷ್ಟು ಅನುಮಾನಗಳು ಎಲ್ಲಿ ಶುರುವಾಗುತ್ತೆ ಅಂದ್ರೆ, ಈ ಮೂಳೆಗಳೆಲ್ಲವೂ ಒಬ್ಬನೇ ವ್ಯಕ್ತಿಗೆ ಸಂಬಂಧಿಸಿದ್ದು ಅಂತ ಏನಾದ್ರೂ ಪ್ರೂವ್ ಆದ್ರೆ ಅಲ್ಲಿ ಒಂದಷ್ಟು ಟೆನ್ಷನ್ ಕಮ್ಮಿ ಆಗುತ್ತೆ.
ಹ್ಮ್ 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 ಹೌದು.
ಯಾರಿಗೆ? SIT ಅಧಿಕಾರಿಗಳಿಗೆ.
ಹ್ಮ್
ಅಂದ್ರೆ ಅಲ್ಲಿಗೆ ಅದು ಸಹಜ ಸಾವೋ ಅಥವಾ ಅಸಹಜ ಸಾವೋ ಮುಂದಿನದ್ದು.
ಹ್ಮ್
ಆದ್ರೆ ಒಂದು ವೇಳೆ ಒಂದೇ ಜಾಗದಲ್ಲಿ ಒಬ್ಬನಿಗೆ ಮಾತ್ರ ಸೀಮಿತವಾಗಿದ್ದಲ್ಲ ಈ ಮೂಳೆ, ಇದು ಇಲ್ಲಿ ಒಂದು 3-4 ಜನರ ಮೂಳೆ ಅಥವಾ ಒಬ್ಬರಿಗಿಂತ ಹೆಚ್ಚು ಮೂಳೆ ಇಲ್ಲಿ ಪತ್ತೆಯಾಗಿದೆ, ಬೇರೆಯವರದ್ದು ಪತ್ತೆಯಾಗಿದೆ ಅಂತಂದ್ರೆ ಅರ್ಥ ಮಾಡ್ಕೊಳ್ಳಿ, ಒಂದೇ ಜಾಗದಲ್ಲಿ ಒಂದಕ್ಕಿಂತ ಹೆಚ್ಚು ಶವಗಳನ್ನು ಹೂತಿದ್ದಾರೆ ಅಂತಂದ್ರೆ ಇದು ಇಲ್ಲಿಗಲ್, ಇದು ಸಹಜ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್ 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 ಹ್ಮ್
How it's possible? ಸಹಜ ಆದ್ರೆ ಪಂಚಾಯತಿಂದ ಏನು ಪರ್ಮಿಷನ್ ಕೊಟ್ಟಿದ್ದೀರಾ ನೀವು ಒಂದೇ ಜಾಗದಲ್ಲಿ 3-4 ಹೆಣಗಳನ್ನ ಹೂತಾಕ್ಬಿಡಿ ಅನ್ಲಿಕ್ಕೆ? ಇದು ಸಾಧ್ಯನಾ? ಹೌದಾ? ಒಂದೇ ಜಾಗದಲ್ಲಿ 3-4 ಹೆಣಗಳನ್ನ ಹೂತಿರುವಂತ ಏನಾದ್ರೂ ಒಂದೇ ಒಂದು ಸಾಕ್ಷಿ, ದಾಖಲೆ, ಡಾಕ್ಯುಮೆಂಟ್ಸ್ ನಿಮ್ಮ ಪಂಚಾಯತ್ನಲ್ಲಿ ಇದೆಯಾ? ಇದ್ರೆ ಕೊಡಿ, ನಾವು ಪ್ರಸಾರ ಮಾಡ್ತೀವಿ, ನಾವು ತೋರಿಸ್ತೀವಿ.
ಹ್ಮ್
ಆದ್ರೆ ಒಂದೇ ಜಾಗದಲ್ಲಿ ಒಂದಕ್ಕಿಂತ ಹೆಚ್ಚು ಮಾನವನ ಶವದ ಮೂಳೆ ಏನಾದ್ರೂ ಇದ್ದಿದ್ದು ನಿಜಾನೇ ಆದ್ರೆ ಅದು ರಾಂಗ ರೈಟಾ? ಈ ಬಗ್ಗೆ ನಾವೇ Rebel TV ನಿಮಗೆ ಇಂಚಿಂಚು ಮಾಹಿತಿಯನ್ನು ಕೊಡ್ತಾ ಹೋಗ್ತೀವಿ.
ಅಲ್ಲ, ಫಸ್ಟ್ ಆಫ್ ಆಲ್ ಇದೇ ಅಫೆನ್ಸ್ ರೀ. ಯಾಕಂತ ಹೇಳಿದ್ರೆ ದಿವೀತ್, ಇಲ್ಲಿ ಆಗ್ತಾ ಇರುವಂತ ಫಾರೆಸ್ಟ್ ಲ್ಯಾಂಡ್ ಅಲ್ಲಿ ಹುಗ್ದಾಕ್ಬಿಟ್ಟಿದ್ರಲ್ಲ, ಸರ್ಕಾರಿ ಜಾಗ ಎಲ್ಲಿದೆ ಅಲ್ಲಿ? ಕಂದಾಯ ಜಾಗ, ಅವ್ರಿಗೆ ಸಂಬಂಧಪಟ್ಟಂತ ಜಾಗ ಎಲ್ಲಿದೆ ಹೂಳುವಂಥದ್ದು? ಸ್ಮಶಾನ ಇಲ್ವಾ ಹಾಗಾದ್ರೆ? ಅಷ್ಟು ದೊಡ್ಡ ಧರ್ಮಸ್ಥಳ ಸ್ಮಶಾನ ಇಲ್ವಾ ಹಾಗಾದ್ರೆ? ಈತ ಫಾರೆಸ್ಟ್ ಅಲ್ಲಿ ತಗೊಂಡೋಗಿ ಹೂತಾ ಇದ್ದಾನೆ, ಅದು ಕೂಡ ರಾತ್ರಿ ಹೊತ್ತು ಬಂದು ಹುತಾಕ್ತಾ ಹೋಗ್ತಾ ಇದ್ದಾನೆ, ಒಬ್ಬನೇ ಇದ್ದಾನೆ, ಪಂಚಾಯತ್ ಅಲ್ಲಿ ಬೇರೆ ಕೆಲಸದವರು ಇಲ್ವಾ ಹಾಗಾದ್ರೆ?
ಹಾಗಿದ್ದ ಮೇಲೆ ಅರಣ್ಯ ಇಲಾಖೆ ಇದಕ್ಕೆ ಉತ್ತರ ಕೊಡಬೇಕು.
ಕೊಡ್ಬೇಕಾಗತ್ತೆ.
ಅರಣ್ಯ ಇಲಾಖೆ, ಅರಣ್ಯ ಸಚಿವರು ಈಶ್ವರ್
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಯಾಕೆ ಪರ್ಮಿಷನ್ ಕೊಟ್ರು?
ಖಂಡ್ರೆ ಅವರು ನೋಡಿ ಇದ್ರ ಬಗ್ಗೆ ಗಮನ ಹರಿಸಿ ಏನಾಗಿದೆ ಹಾಗಾದ್ರೆ?
ಅಂದ್ರೆ ಈ ಹಿಂದೆ ಇರುವಂತ ಸರ್ಕಾರದಲ್ಲಿ ಯಾರು ಇದ್ದಿದ್ರು?
ಅಲ್ಲ, ಈಗಿರುವ ಸಚಿವರು ಸ್ಟಾರ್ಟ್ ಮಾಡ್ಬೇಕು ಈಗ ಅವರು.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲ, ಸಚಿವರು ಓಕೆ, ಸಚಿವರೀಗ ಮಾತಾಡ್ಬೇಕಾಗತ್ತೆ. ಈ ಹಿಂದೆ ಯಾರು ಫಾರೆಸ್ಟ್ ಆಫೀಸರ್ ಇದ್ದಾರೆ, ಯಾರು ಗಾರ್ಡರ್ ಇದ್ದಾರೆ, ಯಾರು ವಾಚ್ಮೆನ್, ಎಲ್ಲರನ್ನೂ ಕರ್ಸ್ಬೇಕಾಗತ್ತೆ, ತನಿಖೆ ಮಾಡಬೇಕು.
ಹೌದು, ಎಲ್ಲರನ್ನೂ ಕರೆಸ್ಬೇಕಾಗತ್ತೆ.
ಆ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಅಲ್ಲಿ ಇದ್ರಲ್ಲ ಇನ್ಸ್ಪೆಕ್ಟ್ರು, ಆಮೇಲೆ ಕಾನ್ಸ್ಟೇಬಲ್ಗಳು, ಅವ್ರನ್ನೂ ಹಿಡ್ಕೊಂಡು ಬರ್ಬೇಕು.
ಅದ್ಯಾವುದೋ ಅನುಮಾನಾಸ್ಪದವಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರಲ್ಲ.
ಆ ಪಂಚಾಯತ್ ಅಧ್ಯಕ್ಷರು, ಆಮೇಲೆ ಆ ಪಂಚಾಯತ್ PDOನು, ಸೆಕ್ರೆಟರಿ ಎಲ್ಲ ಅಂದ ಕಾಲದಲ್ಲಿ ಇದ್ದಿದ್ರಲ್ಲ ಈತ ಹುಳುವಂತ ಸಂದರ್ಭದಲ್ಲಿ, ಅವ್ರನ್ನೂ ತಗೊಂಡೋಗಿ ತನಿಖೆ ಮಾಡ್ಬೇಕಾಗತ್ತೆ.
ಆಮೇಲೆ ನನಗಿಲ್ಲಿ
ಎಲ್ಲ ಸತ್ಯಾಸತ್ಯತೆ ಹೊರಬರ್ಬೇಕಾಗತ್ತೆ.
SITಯ ಒಂದಷ್ಟು ನಿರ್ಧಾರ. ಅನಾಮಿಕ ಯಾವುದೋ ನಿವೃತ್ತ ಪೊಲೀಸ್ ಅಧಿಕಾರಿಯ ಬಗ್ಗೆ ಅನುಮಾನವನ್ನು ವ್ಯಕ್ತಪಡಿಸಿದಾಗ ಈ ಹಿಂದೆ ಹಲವಾರು ಬಾರಿ ಆತನ ಬಗ್ಗೆ ಒಂದಷ್ಟು ಪ್ರಸ್ತಾಪಗಳಾಗಿದೆ.
ಹ್ಮ್
ಆದ್ರೂ ಕೂಡ ಆತನನ್ನ ಕರೆಸೋದು, ಆತನನ್ನ ವಿಚಾರಣೆ ಮಾಡುವಂತ ಕೆಲಸ ಯಾಕೆ ಮಾಡ್ತಾ ಇಲ್ಲ ನೀವು? ಅನಾಮಿಕ ಕೊಟ್ಟ ಸ್ಟೇಟ್ಮೆಂಟ್ ಅನ್ನ, ಅನಾಮಿಕ ಮಾಡಿದ ಆರೋಪವನ್ನ ಕರ್ಕೊಂಡು ಬಂದು ನೋಡಿಸ್ತಾ ಇದ್ದೀರಾ, ಮಹಾಜರು ಮಾಡಿಸ್ತಾ ಇದ್ದೀರಾ, ಶೋಧ ಕರೆ ಮಾಡಿಸ್ತಾ ಇದ್ದೀರಾ. ಆ ನಿವೃತ್ತ ಅಧಿಕಾರಿಯನ್ನ ಕರೆಸ್ರಿ, ಪೊಲೀಸ್ ಅಧಿಕಾರಿಯನ್ನ.
ಕೇಳ್ರಿ ಪ್ರಶ್ನೆಗಳನ್ನ, ಮಾಡ್ರಿ ವಿಚಾರಣೆಯನ್ನ.
ಪಂಚಾಯತ್ ಸದಸ್ಯರು, ಪಂಚಾಯತ್ನವರೆಲ್ಲ ಲಿಸ್ಟ್ ಔಟ್ ಇರುತ್ತಲ್ಲ.
ಆ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಯಾರಾಗಿದ್ರು, ಗ್ರಾಮ ಪಂಚಾಯತಿ ಸದಸ್ಯರು ಯಾರಾಗಿದ್ರು, ಕಾರ್ಯದರ್ಶಿಗಳು ಯಾರಾಗಿದ್ರು, ಖಜಾಂಚಿ ಯಾರಾಗಿದ್ರು?
ಸೆಕ್ರೆಟರಿ.
ತೆಗೆಸ್ರಿ ಲಿಸ್ಟು, ಕರೆಸ್ರಿ ಎಲ್ಲರನ್ನೂ. ಕರೆಸ್ತಾರೆ, 100% ಕರೆಸ್ತಾರೆ.
ಎಸ್.
ಯಾವಾಗ ಇದೆಲ್ಲ ಆಗ್ಲಿ, ಇದು ಮುಗಿಲಿ, ಇನ್ನಷ್ಟು ಸಿಗ್ಲಿ, ಇದು ಕನ್ಫರ್ಮ್ ಆಯ್ತು ಅಂತಂದ್ರೆ ನನ್ನ ಪ್ರಕಾರ ಇವತ್ತೇನೋ ಸಿಕ್ಕಿದೆ, ಇದು ದೊಡ್ಡ ಮಟ್ಟದಲ್ಲಿ ಬೆಳವಣಿಗೆಗಳು ಆಗಬಹುದು. ನಾವು ಹೇಳಿದಂತೆ ಇಲ್ಲಿ ಆ ಅಧಿಕಾರಿಗಳನ್ನ ಕರೆಸಬಹುದು, ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾರಿದ್ರು ಅವ್ರನ್ನೂ ಕೂಡ ಕರೆಸಬಹುದು, ಅದರ ಬಗ್ಗೆ ದಾಖಲಾತಿಗಳನ್ನು ತೆಗೆಸಬಹುದು. ಇದು ಅತಿ ದೊಡ್ಡ ತನಿಖೆ ಆಗ್ತಾ ಹೋಗುತ್ತೆ, ಅತಿ ದೊಡ್ಡ ಬೇರೆ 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 ಆಯಾಮಗಳಲ್ಲಿ ತನಿಖೆ ಆಗ್ತಾ ಹೋಗುತ್ತೆ, ಬೇರೆ ಬೇರೆ ಆಯಾಮಗಳಲ್ಲಿ ತನಿಖೆ ಆಗ್ತಾ ಹೋಗುತ್ತೆ. ಆ ಸಂದರ್ಭದಲ್ಲಿ ಯಾರಿದ್ರು, ಯಾವ ಹುಳ ಕಡ್ಡಿ ಯಾರು ಬಿಡಲ್ಲ ರೀ, ಎಲ್ಲರನ್ನೂ ತನಿಖೆ ಮಾಡ್ತಾರೆ 100%. ಅಲ್ಲಿವರೆಗೂ ಪ್ರಣವ್ ಮೋಹಂತಿ ಇರಬೇಕಷ್ಟೆ.
ಅಲ್ಲ, ಅಷ್ಟು ಸಾವಾಗಿದೆ ಅಂತ ಹೇಳಿದ್ರೆ ಅಸಹಜ ಸಾವು, ಸಹಜ ಸಾವು ಅಂತ ಹೇಳಿ ಹೇಗೆ ಇದು ಮಾಡೋಕ್ಕಾಗತ್ತೆ? ಅಷ್ಟನ್ನು ತಗೊಂಡೋಗಿ ಆತ ಒಬ್ಬರೇ ತಗೊಂಡೋಗಿ ಹೂತೂತು ಹಾಕ್ತಾ ಇದ್ದಾನಂತ ಹೇಳಿದ್ರೆ ಯಾರು ಇಲ್ಲ ಆಯ್ತಾ ಆ ಸಂದರ್ಭದಲ್ಲಿ ಪಂಚಾಯತಲ್ಲಿ ಕೆಲಸಕ್ಕೆ?
ನಿಕೇಶ್, ಈಗ ನೋಡಿ, ಕಾಶಿಯಲ್ಲೂ ಕೂಡ ನಿಮಗೆ ಗಂಗಾ ನದಿಯಲ್ಲೂ ಕೂಡ ಅಲ್ಲ, ಕಾಶಿಯಲ್ಲೂ ಕೂಡ ನಿಮಗೆ ಗಂಗಾ ನದಿಯಲ್ಲೂ ಕೂಡ ಈ ರೀತಿಯಾಗಿ ಆತ್ಮಹತ್ಯೆ ಮಾಡ್ಕೊಳ್ಳೋರು, ಮುಕ್ತಿ ತೆಗೆದುಕೊಳ್ಳೋರು, ನಾವಿಲ್ಲಿ ಸಾವನ್ನಪ್ಪಿದ್ರೆ ಸ್ವರ್ಗಕ್ಕೆ ಹೋಗ್ತೀವಿ ಅನ್ನೋರು ನಿಮಗೆ ಕಾಶಿಯಲ್ಲಿ ಅನೇಕ ಹೆಣಗಳನ್ನು ಸುಡ್ತಾ ಇರ್ತಾರೆ, ಉಳ್ತಾ ಇರ್ತಾರೆ, ಮಾಡ್ತಾ ಇರ್ತಾರೆ, ಎಲ್ಲ ಓಕೆ.
ಅಂದ್ರೆ ಇದು ಕ್ರಿಮಿನಲ್ ಅಲ್ವಾ ಹಾಗಾದ್ರೆ? ಸಿಗುತ್ತೆ, ಬಟ್ಟೆಗಳು ಸಿಗುತ್ತೆ. ಹ್ಮ್
ಅದು ಅಲ್ಲಿ ಲೀಗಲ್ ಆಗಿ ಕಾಣುತ್ತೆ ನಮಗೆ, ಅಲ್ಲಿ ಎಲ್ರಿಗೂ ಗೊತ್ತಿರೋ ವಿಚಾರ.
ಹ್ಮ್ ಹ್ಮ್
ಆದ್ರೆ ಇಲ್ಲಿ ಹೇಗೆ? ಇಲ್ಲೂ ಕೂಡ ಇದೆ ಆ ನಂಬಿಕೆ ಇದೆಯಂತೆ, ಎಲ್ಲ ಆಗುತ್ತಂತೆ. ಅದೆಲ್ಲ ಆದರೆ ಅದೊಂದು ಲೀಗಲಿ ಪ್ರೋಸೆಸ್ ಇರಬೇಕು.
ಹ್ಮ್
ನಾನು ಮತ್ತೆ ಮತ್ತೆ ಯಾಕೆ ಹೇಳ್ತಾ ಇದ್ದೀನಿ, ಕಂದಾಯ ಭೂಮಿ ಸರ್ಕಾರಿ ಭೂಮಿ ಅಂತ ಅದನ್ನ ಬಳಸ್ಕೊಳ್ಬೇಕು. ಅದು ಬಿಟ್ಬಿಟ್ಟು ಏನೋ ನಮ್ಮೂರಲ್ಲಿ ಕಾಡೈತೆ, ನಮ್ಮೂರಲ್ಲಿ ರೋಡ್ ಐತೆ, ನಮ್ಮೂರಲ್ಲಿ ತೋಟ ಐತೆ ಅಂದ್ಬಿಟ್ಟು ಸಿಕ್ಕ ಸಿಕ್ಕಿದ ಜಾಗದಲ್ಲಿ, ಪ್ರೈವೇಟ್ ಜಾಗಗಳಲ್ಲಿ ಹೂಳಲಾಗಿದೆ ಅನ್ನುವಂಥ ಆರೋಪ.
ಫಾರೆಸ್ಟ್ ಲ್ಯಾಂಡ್ ಆಯ್ತು, ಯಾರು ಕೊಡಲ್ಲ ರೀ, ಫಾರೆಸ್ಟ್ ಅಲ್ಲೂ ಕೊಡಲ್ಲ. ಎಸ್, ಈಗ ಇನ್ನೊಂದು ಅಪ್ಡೇಟ್ಸ್. ಆರನೇ ಸ್ಪಾಟ್ ನಲ್ಲಿ ಮುಂದುವರಿದ ಮಹಜರ್ ಪ್ರಕ್ರಿಯೆ. ಸರ್ಕಾರಿ ಪಂಚರಿಂದ ನಡೀತಾ ಇರುವಂತ ಸ್ಥಳ ಮಹಜರ್ ಇದು. ಮಹಜರ್ನಲ್ಲಿ ಪೊಲೀಸ್ ಅಧಿಕಾರಿ ಹಾಗೆ FSL ತಜ್ಞರು ಕೂಡ ಈಗಾಗಲೇ ಹಾಜರಿದ್ದಾರೆ. SIT ಅಧಿಕಾರಿಗಳು ಹಾಗೆ ಸ್ಥಳೀಯರು, ಸ್ಥಳೀಯ ಪೊಲೀಸ್ ಅಧಿಕಾರಿಗಳು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ. ಈ ಒಂದು ಕಾರ್ಯಾಚರಣೆ ನಡೀತಾ ಇರುವಂತಹ ಸಂದರ್ಭದಲ್ಲಿ ಮತ್ತೆ ಮತ್ತೆ ಅದನ್ನೇ ಹೇಳ್ತಾ ಇದ್ವಿ, ಆರನೇ ಸ್ಪಾಟ್ ನಲ್ಲಿ ಈಗ ಮುಂದುವರೆದಿರುವಂತಹ ಕಾರ್ಯಾಚರಣೆ ಇದು. ಸ್ಥಳ ಮಹಾಜರ್ಗೆ ಈಗಾಗಲೇ ಏನು ಆತನನ್ನ ಕರ್ಕೊಂಡು ಒಂದು ಪಾಯಿಂಟ್ ಮಾಡಿದ್ರಲ್ಲ, ಅಲ್ಲಿಂದನೇ ಶುರುವಾಗಿದೆ.
SIT ಅಧಿಕಾರಿಗಳು, ಸ್ಥಳೀಯರು, ಸ್ಥಳೀಯ ಪೊಲೀಸರು ಸಹ ಭಾಗಿಯಾಗಿದ್ದಾರೆ. ನೋಡಿ, ಗಮನಿಸ್ತಾ ಇದ್ದೀರಾ, ನಿಮಗೆ ಒಂದಷ್ಟು ದೃಶ್ಯಗಳನ್ನು ಕೂಡ ನಾವು ತೋರಿಸುವಂತ ಪ್ರಯತ್ನವನ್ನ ನಾನು ನಿಮಗೆ ಮಾಡ್ತಾ ಹೋಗ್ತೀನಿ. ನೋಡಿ, ಅಲ್ಲಿ ನಾಯಿಗಳನ್ನ ಕರೆದುಕೊಂಡು ಹೋಗ್ತಿರುವಂತಹ ದೃಶ್ಯ ನಿಮಗೆ ನಾನು ತೋರಿಸ್ತೀನಿ. ಶ್ವಾನಗಳನ್ನ, ತನಿಖಾ ಶ್ವಾನಗಳನ್ನ ಅಲ್ಲಿ ಕರೆದುಕೊಂಡು ಹೋಗ್ತಾ ಇದ್ದಾರೆ. ಜೊತೆಗೆ ಒಂದಷ್ಟು ರೈನ್ ಕೋಟ್ಗಳನ್ನ ಬಳಸ್ಕೊಂಡು ಅಲ್ಲಿ ಒಂದಷ್ಟು ಜನ ಇದ್ದಾರೆ. ಅದು ಎಲ್ಲಿ ಗೊತ್ತಾ ನಿಮಗೆ, ನದಿ ಮಧ್ಯದಿಂದ ನಮ್ಮ ಕ್ಯಾಮ್ರಾಮನ್ ಝೂಮ್ ಹಾಕಿರೋದು. ಏನು ಈಸಿಯಾಗಿ ಸಿಕ್ಬಿಡಲ್ಲ ಅದು ನಿಮಗೆ ಅಷ್ಟು ಈಸಿಯಾಗಿ. ಮಧ್ಯದಲ್ಲಿ ನೇತ್ರಾವತಿ ನದಿ ಇದೆ, ನೇತ್ರಾವತಿ ಆದಡದಿಂದ ಈ ಆದಡದ ತನಕ ಝೂಮ್ ಹಾಕಿರೋದಲ್ಲಿ ಅದೇನು ಸುಮ್ಮನೆ ಅಲ್ಲ.
ಹಾ,
ಜನರಿಗೆ ಕಟ್ಟುನಿಟ್ಟಾಗಿ ತೋರಿಸ್ಬೇಕು, ಅಚ್ಚುಕಟ್ಟಾಗಿ ತೋರಿಸ್ಬೇಕು ಅನ್ನೋದೇ ರೆಬಲ್ ಟಿವಿಯ ಉದ್ದೇಶ.
ಸುಖ ಸುಮ್ಮನೆ ಅಲ್ಲ. ನೋಡಿ ಅಲ್ಲಿ ಒಂದಷ್ಟು ಪೊಲೀಸ್ ಅಧಿಕಾರಿಗಳು ಅಲ್ಲಿ ಹೋಗ್ತಾ ಇದ್ದಾರೆ, ಒಂದಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಆಮೇಲೆ ಶ್ವಾನದಳ ಹೋಗ್ತಾ ಇರುವಂತ ವಿಷಲ್ ಇದ್ರೆ ಹಾಕಿ ಅಲ್ಲಿ ನೋಡಿ, ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಾ. ಒಂದಷ್ಟು ಅಧಿಕಾರಿಗಳು, ಮಿಲಿಟರಿ ಫೋರ್ಸ್ ಜೊತೆಗೆ ಪೊಲೀಸ್ ಇಲಾಖೆ ಅಧಿಕಾರಿಗಳು, ಒಂದಷ್ಟು ಸೆಕ್ಯೂರಿಟಿ ವೈಸ್ ಎಲ್ಲರೂ ಕೂಡ ಇದ್ದಾರೆ, FSL ಅಧಿಕಾರಿಗಳು ಎಲ್ಲರೂ ಕೂಡ ಇದ್ದಾರೆ ಅಲ್ಲಿ.
ಗರುಡ ಪಡೆ, ಆ ಭೀಮನು ಬಂದ ಅಲ್ಲ,
ಎಸ್, ಭೀಮಾ ಕೂಡ, ಅಂದ್ರೆ ಭೀಮಾ ಹೆಸರಿನ ಅನಾಮಿಕ ಕೂಡ ಅಲ್ಲಿರೋದ್ರಿಂದ ಆ ಶ್ವಾನ ಕರ್ಕೊಂಡು ಹೋಗ್ತಾ ಇರೋದು ಒಂದ್ಸಲ ಇಲ್ಲಿ ವಿಷಲ್ ಹಾಕ್ಬಿಡಿ. ನೋಡಿ ಅಲ್ಲಿ ಶ್ವಾನಗಳನ್ನ ಕರೆದುಕೊಂಡು ಹೋಗ್ತಿರುವಂತಹ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಆರನೇ ಪಾಯಿಂಟ್ನಲ್ಲಿ ಯಾವಾಗ ಆರನೇ ಪಾಯಿಂಟ್ನಲ್ಲಿ ಶೋಧ ಕಾರ್ಯ ಮುಂದುವರಿತಾ ಇದೆ.
ಮತ್ತೆ ಶೋಧ ಕಾರ್ಯ ಮುಂದುವರೆದಿದೆ. ಹ್ಮ್
ವೆರಿ ವೆರಿ ಇಂಪಾರ್ಟೆಂಟ್ ಶೋಧ ಕಾರ್ಯ ಮುಂದುವರಿತಾ ಇರೋದು ಆರನೇ ಪಾಯಿಂಟ್ ತುಂಬಾ ಇಂಪಾರ್ಟೆಂಟ್ ಆಗ್ತಾ ಇದೆ ಈಗ ಈ ಒಂದು ಶೋಧ ಕಾರ್ಯದಲ್ಲಿ.
ಹ್ಮ್ ಹ್ಮ್
ಯಾಕಂತಂದ್ರೆ ನಿನ್ನೆ 1ರಿಂದ 5ರಲ್ಲಿ ಏನೂ ಸಿಗ್ಲಿಲ್ಲ, ಆರನೇದ್ರಲ್ಲಿ ಸಿಗ್ತಾ ಇದೆ ಅಂದ್ರೆ ಇನ್ನೂ ಅತಿ ಹೆಚ್ಚಾಗಿ ತೋಡೋದಕ್ಕೆ ಶುರು ಮಾಡ್ತಾರೆ, ಇನ್ನೂ ಆಳಕ್ಕೆ ಹೋಗ್ತಾರೆ, ಇನ್ನೂ ಅಗಲಕ್ಕೆ ಹೋಗ್ತಾರೆ.
ಹ್ಮ್
ಹೋಗಿ ಮಾಡಿ ಅಗಿತಾ ಇರಿ, ನಾನು ಆಗ್ಲೇ ಹೇಳ್ತಾ ಇದ್ದೆ, ಅಗಿತಾ ಇರಿ, ಅಗಿತಾ ಇರಿ, ಅಗಿತಾ ಇರಿ, ಅಗಿತಾ ಇರಿ, ಇನ್ನೂ ಏನೇನೋ ಸಿಗ್ಬೋದೇನೋ. ಒಂದೇ ಜಾಗದಲ್ಲಿ 2 ಬುರುಡೆ ಸಿಕ್ಬಿಟ್ರೆ, ಒಂದೇ ಜಾಗದಲ್ಲಿ 3 ಬುರುಡೆ ಸಿಕ್ಬಿಟ್ರೆ
ಆತ ಹೇಳಿದ್ನಲ್ಲ ಮೂರ್ನಾಲ್ಕು ಬಾಡಿಗಳನ್ನ ಅಲ್ಲೇ ಹೂತಿದ್ದಾನೆ ಅಂತ. ಸೊ ಅಂತ ಸಂದರ್ಭದಲ್ಲಿ ಸಿಗ್ಲೂಬಹುದು.
ಹ್ಮ್ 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 ಸಿಗಲು.
ಈಗ ಒಂದೇ ಸ್ಪಾಟಲ್ಲಿ ಹಿಂಗೆ ಹಿಂಗೆ ಆಗದೆ ಇರ್ತನ, ಆಚೆ ಈಚೆ ಎಲ್ಲ ಆಗತ್ತೆ.
ನಿಕೇಶ್ ನೋಡಿ, ನಾವ್ಯಾಕೆ ಇನ್ನೂ ಕಟ್ಟುನಿಟ್ಟಲ್ಲಿ ಈ ಇದ್ರಲ್ಲಿ ಮಾತಾಡಬೇಕು? ಆತ ಏನ್ ಹೇಳಿದ್ದ? ನಾನು ಹೂತಿದ್ದೇನೆ ಅಂತ ಹೇಳಿದ್ದ.
ಹ್ಮ್
ಹೂತಿದ್ದಾನೆ ಅನ್ನೋದಕ್ಕೆ ತಕ್ಕನಾಗಿ ಈಗ ಮೂಳೆಗಳು ಸಿಕ್ಕಿವೆ, ಅರ್ಥಾತ್ ಹೂತಿದ್ದಾನೆ ಅಂತ ಅರ್ಥ.
ಹ್ಮ್ ಹ್ಮ್
ಇನ್ನ ಆತ ಹೂತಿದ್ದಾನ, ಹೂತಿಲ್ವಾ, ಹೂತಿರಬಹುದಾ, ಇವೆಲ್ಲ ನಮ್ಗೆ ಯಾಕೆ? ಹೂತಿರೋದು ನಿಜ, ಸಿಕ್ಕಿರೋದು ನಿಜ.
ಹ್ಮ್
ಆದ್ರೆ ಹೂತಿರೋ ಶವಗಳು ಕೊಲೆನಾ ಅಥವಾ ನಾರ್ಮಲ್ ಡೆತ್ತಾ, ಇದು ಗೊತ್ತಾಗ್ಬೇಕಷ್ಟೇ. ಇದು ಬಹಳ ಪ್ರಮುಖ ಆಗ್ತಾ ಹೋಗುತ್ತೆ ಈಗ ನಮಗೆ, ಇದು ಬಹಳ ಪ್ರಮುಖ ಆಗ್ತಾ ಹೋಗುತ್ತೆ. ಏನಾದ್ರು ಬ್ರೇಕಿಂಗ್ ಇದ್ರೆ ಫೈರ್ ಮಾಡುವುದು. ಲೇಟೆಸ್ಟ್ ಅಪ್ಡೇಟ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಎಸ್, ಒಂದು ಅಪ್ಡೇಟ್ ಲಭ್ಯ ಆಗ್ತಾ ಇದೆ. ಎಸ್, ಆರನೇ ಸ್ಪಾಟ್ ಅಲ್ಲಿ ಮಹಾಜರು ಪ್ರಕ್ರಿಯೆ ಮುಂದುವರಿತಾ ಇದೆ ಇನ್ನೂ ಕೂಡ. ಸೊ ಹಾಗಾದ್ರೆ ಇವತ್ತು 7ಕ್ಕೆ ಹೋಗೋ ಡೌಟೆ. ಸರ್ಕಾರಿ ಪಂಚರಿಂದ ನಡೀತಾ ಇದೆ ಮಹಾಜರು ಕಾರ್ಯ. ಮಹಾಜರ್ನಲ್ಲಿ ಪೊಲೀಸ್ ಅಧಿಕಾರಿ FSL ತಜ್ಞರು ಹಾಜರಾಗಿದ್ದಾರೆ. ಪುತ್ತೂರು AC ಅನುಮತಿಗಾಗಿ ಕಾಯ್ತಾ ಇದ್ದಾರೆ SIT. AC ಅನುಮತಿ ಸಿಕ್ಕ ಕೂಡಲೇ 7ನೇ ಸ್ಪಾಟ್ ಶೋಧ, ಆಮೇಲೆ 7ನೇ ಪಾಯಿಂಟ್ ಅನ್ನು ಕೂಡ ಅಗೆಯೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಡ್ತಿದ್ದಾರಂತೆ. ಅಷ್ಟೆಲ್ಲ ಏನಾದರೂ ಆರ್ಡರ್ ಮಾಡಿದ್ರೆ ಇಮಿಡಿಯೇಟ್ ಆಗಿ, ಇಷ್ಟೆಲ್ಲ ಅವರ ಅಧಿಕಾರಿ ಏನಾದ್ರು ಆರ್ಡರ್ ಮಾಡಿದ್ರೆ ಕೆಲವೇ ನಿಮಿಷಗಳಲ್ಲಿ 6ನೇ ಸ್ಪಾಟ್ ಮುಗಿಸಿ ತದನಂತರ 6ನೇ ಸ್ಪಾಟ್ ಸಮೀಪದಲ್ಲೇ ಇದೆ ಅಂತ 7ನೇ ಸ್ಪಾಟ್.
ಹ್ಮ್
ಸೊ ಪಕ್ಕದಲ್ಲೇ ಇರೋದ್ರಿಂದ ಆದಷ್ಟು ಬೇಗ 7ನೇ ಸ್ಪಾಟ್ನು ಕೂಡ ಅಗದು ಬಿಟ್ರೆ ಒಂದು ರೀತಿಯಲ್ಲಿ ಇವತ್ತಿನ ಒಂದು ರೀತಿಯಲ್ಲಿ ಒಂದು ರಿಸಲ್ಟ್ ಸಿಗುತ್ತೆ ಇವತ್ತು
ಹಬ್ಬ ಅಂತ ಹೇಳಿದ್ರೆ ಒಂದು 6 ಗಂಟೆ ತನಕ ಮಾಡ್ಬೋದು.
ಮಾಡ್ಬೋದು. ಬಹುಶಃ 6 ಗಂಟೆ ಮೇಲೆ ಬಹುಶಃ ಮಾಡೋದು ಡೌಟು. ನನ್ನ ಪ್ರಕಾರ 7ನೇ ಸ್ಪಾಟ್ಗೆ ಹೋಗೋದು ಬಹುತೇಕ ಡೌಟ್ ಇದೆ, ಕಾದು ನೋಡೋಣ.
ಡೌಟ್ ಇರುತ್ತೆ, ಡೌಟ್ ಇದೆ.
ಆದರೆ ಕೆಲಸಗಾರರು ಮಾತ್ರ ಸಿದ್ಧತೆಯನ್ನು ಮಾಡ್ಕೊಂಡಿರ್ತಾರೆ. ಯಾಕಂತಂದ್ರೆ ಯಾವಾಗ ಯಾವ ಕ್ಷಣದಲ್ಲಿ ಬೇಕಾದರೂ ಆದೇಶ ಮಾಡಬಹುದು. ಆಮೇಲೆ ಆ ಕಡೆ ಈ ಕಡೆ ಮಕ ಗಿಕ ನೋಡಂಗಿಲ್ಲ, ಕೆಲಸ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಅವರ ಆದೇಶಕ್ಕೋಸ್ಕರ ಕಾಯ್ತಿದ್ದಾರೆ. ಬಟ್ ಆರನೇ ಸ್ಪಾಟನ್ನು ಮಾತ್ರ ಇವರು ಬಿಡ್ತಾ ಇಲ್ಲ. ಆರನೇ ಸ್ಪಾಟನ್ನು ಹಿಡಿದು ಗಟ್ಟಿಯಾಗಿ ಇಟ್ಕೊಂಡ್ಬಿಟ್ಟಿದ್ದಾರೆ. ಯಾಕಂತಂದ್ರೆ ಇನ್ನಷ್ಟು ಮಗದಷ್ಟು ಮಗದಷ್ಟು ಏನಾದರೂ ಸಿಗುವಂಥ ಸಾಧ್ಯತೆಗಳು ಇರೋದ್ರಿಂದ. ತಲೆಬುರುಡೆಯ ಒಂದು ಪೀಸ್ ಲಭ್ಯ ಆಗಿದೆ, ಒಂದು 7-8 ಮೂಳೆಗಳು ಲಭ್ಯ ಆಗಿದೆ. ಸೊ ಹೀಗಿರುವಾಗ ಹೆಂಗ್ ಬಿಡಕ್ಕಾಗತ್ತೆ? ಇಲ್ಲಿವರೆಗೂ ಸಿಗ್ಲಿಲ್ಲ ಸಿಗ್ಲಿಲ್ಲ, ಸಿಗ್ತಾ ಇಲ್ಲ ಸಿಗ್ತಾ ಇಲ್ಲ, ಏನೂ ಇಲ್ಲ ಏನೂ ಇಲ್ಲ, ಬುರುಡೆ ಬಿಡ್ತಾವನೆ ಬುರುಡೆ ಬಿಡ್ತಾವನೆ, ಅನಾಮಿಕ ಬುರುಡೆ ಬಿಡ್ತಾವನೆ, ಯಾವ ಬುರುಡೆನೂ ಇಲ್ಲ, ಯಾವ ಮಣ್ಣಂಗಟ್ಟಿನೂ ಇಲ್ಲ, ಏನೂ ಇಲ್ಲ.
ಸಿಕ್ಕಿರೋದಕ್ಕೆ ಏನ್ ಹೇಳ್ತಾರೆ ಎನ್ನುವಂಥದ್ದು ಬಹಳ ಇಂಪಾರ್ಟೆಂಟ್ ಆದಂತ ವಿಚಾರ. ಸೊ ಇವಾಗ ಏನಾಗುತ್ತೆ, ತನಿಖೆ ಹಂತ ಹಂತವಾಗಿ ಸಾಗತ್ತೆ, ಒಂದೊಂದೇ ಅಂಶಗಳು ಕೂಡ ಈಗ ಬಯಲಾಗ್ತಾನೆ ಹೋಗುತ್ತೆ. ಇಷ್ಟು ಮಾತ್ರ ಅಲ್ಲ, ಈಗ ಏನು ಅನಾಮಿಕ ವ್ಯಕ್ತಿ ಬಂದು ಹೇಳಿಕೆ ಕೊಟ್ಟು ಈ ತರ ಸ್ಪಾಟ್ ಮಹಾಜರ್ ಮಾಡಿಬಿಟ್ಟು ಈ ತರ ಆಗೈತಲ್ಲ ಶುರು ಆಯ್ತಲ್ವಾ, ಒಂದೊಂದೇ ದಾಖಲಾತಿಗಳು ಸಿಗೋಕ್ ಶುರು ಆಯ್ತಲ್ವಾ, ಅನಾಮಿಕ ವ್ಯಕ್ತಿನೂ ಕೂಡ ತನಿಖೆಯನ್ನ ನಡೆಸ್ತಾರೆ, ಆತನು ಕೂಡ ಬ್ಯಾಕ್ ಟು ಬ್ಯಾಕ್ ತನಿಖೆಯನ್ನ ನಡೆಸ್ತಾರೆ. ಫಸ್ಟ್ ಆಫ್ ಆಲ್ ಆತನನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು, ಈ ನಿಟ್ಟಿನಲ್ಲಿ ತನಿಖೆಯನ್ನ ನಡೆಸಿದ್ರು. ಯಾಕಂದ್ರೆ ಸರಿಯಾದ ರೀತಿಯಂತ ಆದ ಮಾಹಿತಿಗಳನ್ನ ಕೊಡಬೇಕಾಗತ್ತೆ. ಆತ ಬಂದಂತ ಸಂದರ್ಭದಲ್ಲಿ, ದೂರನ್ನ ಕೊಟ್ಟಂತ ಸಂದರ್ಭದಲ್ಲಿ ಇಮಿಡಿಯೇಟ್ ಆಗಿ SIT ತಂಡ ರಚನೆ ಆಯಿತು. ರಚನೆ ಆದಂತ ಸಂದರ್ಭದಲ್ಲಿ ಆತನನ್ನ ವಿಚಾರಣೆಗೆ ತೆಗೆದುಕೊಳ್ಬೇಕಾಗತ್ತೆ. ಈಗ SIT ಅಂತ ಹೇಳಿದ್ರೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಆಫೀಸರ್ಸ್ ಅವರು. ಸೊ ಆ ಟೀಮ್ ಏನ್ ಮಾಡುತ್ತೆ ಅಂತ ಹೇಳಿದ್ರೆ ಪೊಲೀಸವ್ರ ತರ ಅಲ್ಲ, ನಾರ್ಮಲ್ ಆಗಿ ಅಲ್ಲ, ಎರಡು ಬಿಟ್ಟು ತಪರಾಕಿ ಬಿಟ್ಟು ಬಾಯಿ ಬಿಡ್ಸೋಕ್ ಹೋಗಲ್ಲ. ಅವ್ರೇನ್ ಮಾಡ್ತಾರೆ ಅಂತ ಹೇಳಿದ್ರೆ ಮಾಹಿತಿಗಳನ್ನ ಸಂಗ್ರಹ ಮಾಡ್ಕೊಳ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ವಿಶ್ವಾಸಕ್ಕೆ ತೆಗೆದುಕೊಳ್ತಾರೆ. ಇನ್ನೊಂದು ಅಪ್ಡೇಟ್ಸ್ ಲಭ್ಯವಾಗ್ತಾ ಇದೆ. 7ನೇ ಪಾಯಿಂಟ್ ಓಪನ್ ಮಾಡೋದು ಬಹುತೇಕ ಡೌಟ್ ಅಂತೆ. ಯಾಕಂತ ಹೇಳಿದ್ರೆ 6ರಲ್ಲಿ ಒಂದಿಷ್ಟು ಸಾಕ್ಷ್ಯಾಧಾರಗಳು ಸಿಗುವಂತ ನಿಟ್ಟಿನಲ್ಲಿ ಇಂದು 7ನೇ ಸ್ಪಾಟ್ ಮಹಾಜರು ಕಡಿಮೆ ಸಾಧ್ಯತೆ ಇದೆ. 7ನೇ ಪಾಯಿಂಟ್ ಓಪನ್ ಮಾಡೋದು ಈಗ ಡೌಟು ಅಂತ ಒಂದು ಮಾಹಿತಿ ಲಭ್ಯ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ 6ನೇ ಸ್ಪಾಟ್ ಅಲ್ಲಿ ಸಿಕ್ಕಿದೆ ಕಳೆಬರಹದ ಒಂದಿಷ್ಟು ಮೂಳೆಗಳಿರ್ಬೋದು, ತುಂಡುಗಳಿರ್ಬೋದು, ಪೀಸ್ ಪೀಸ್ ಆಗಿ ಸಿಕ್ಕಿದೆ. ಈ ಹಿನ್ನೆಲೆಯಲ್ಲಿ 6ನೇ ಪಾಯಿಂಟ್ ಅಲ್ಲೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ. ಆ ನಿಟ್ಟಿನಲ್ಲಿ 7ನೇ ಪಾಯಿಂಟ್ ಹೋಗೋ ಡೌಟ್. ಯಾಕಂತ ಹೇಳಿದ್ರೆ ಒಂದು ಗುಂಡಿಯಲ್ಲಿ ಏನೇನ್ ಸಿಗ್ತಾ ಇದೆ ಎಲ್ಲವನ್ನು ಕೂಡ ಸಂಗ್ರಹ ಮಾಡಿಕೊಂಡು ಅದನ್ನೇ FSL ಅಧಿಕಾರಿಗಳು ಈಗಾಗಲೇ ತನಿಖೆಗೆ ತಗೊಂಡು ಹೋಗ್ತಾರೆ. ಸೊ ಅದು ಪುರುಷನ ಕೈಮೂಳೆ ಅಂತ ಗೊತ್ತಾಯ್ತು. ಸೊ ಈಗ ತಲೆಬುರುಡೆಯಲ್ಲಿ ಇರುವಂತ ಕೆಲವೊಂದಿಷ್ಟು ಮೂಳೆಗಳು ಕೂಡ ಸಿಕ್ಕಿದೆ. ಮಾನವನ ದೇಹದಲ್ಲಿ 206 ಮೂಳೆಗಳಿದೆ ದಿವಿತ್. ಸೊ ಈಗ ಅದರಲ್ಲಿ ಒಂದೊಂದೇ ಮೂಳೆಗಳು ಸಿಗ್ತಾ ಇದೆ. ಜೊತೆಗೆ ಆತ ಹೇಳಿದ್ದಾನೆ ಒಂದೇ ಗುಂಡಿಯಲ್ಲಿ 2-3 ಜನರನ್ನು ಹುತಾಕ್ಬಿಟ್ಟಿದೆ ಅಂತ ಹೇಳಿದ್ದಾನೆ. ಸೊ ಈ ನಿಟ್ಟಿನಲ್ಲೂ ಕೂಡ ಆ ಮೂಳೆ ಯಾರದ್ದು? ಒಂದು ತಲೆಬುರುಡೆ ಮೂಳೆ ಸಿಕ್ಕಿದ್ರೆ, ಒಂದು ಕೈಕಾಲಿನ ಸಿಕ್ಕಿದ್ರೆ, ಒಂದು ಎಲುಬು ಬೇರೆ ಎಲ್ಲಿಂದಾದ್ರು ಪಕ್ಕೆಲುಬು ಎಲ್ಲೋ ಸಿಕ್ಕಿದ್ರೆ, ಅಥವಾ ಕಾಲಿನ ಮೂಳೆ ಸಿಕ್ಕಿದ್ರೆ ಒಂದೇ ಬಾಡಿದೆ ಇದು ಅಂತ ಮ್ಯಾಚ್ ಮಾಡಬೇಕಾಗತ್ತೆ. ಸೊ ಆ ನಿಟ್ಟಿನಲ್ಲಿ FSL ಅಧಿಕಾರಿಗಳ ಟೀಮ್ ಏನ್ ಮಾಡಿದೆ, ತಂಡೋಪತಂಡವಾಗಿ ಇಲ್ಲಿ ಕಾರ್ಯಾಚರಣೆಯನ್ನ ನಡೆಸ್ತಾ ಇದೆ. ತಂಡೋಪತಂಡವಾಗಿ ಯಾಕಂತ ಹೇಳಿದ್ರೆ ಇಮಿಡಿಯೇಟ್ ಆಗಿ ತನಿಖೆ ಆಗ್ಬೇಕು. ಬಹಳ ಗಂಭೀರವಾದಂತ ವಿಚಾರ, ದೊಡ್ಡ ಮಟ್ಟದಲ್ಲಿ ಸದ್ದು ಸುದ್ದಿ ಮಾಡ್ತಾ ಇರುವಂತ ವಿಚಾರ, ಜನರಲ್ಲೂ ಕೂಡ ಸಾಕಷ್ಟು ಗೊಂದಲಮಯವಾಗಿರುವಂತ ವಿಚಾರ.
ಯಾರು ಈ ತಪ್ಪು ಮಾಡಿರುವಂತದ್ದು, ಯಾರು ಪ್ರಭಾವಿಗಳು, ಯಾಕೆ ಇಷ್ಟೆಲ್ಲ ಆಯ್ತು ಆ ಪ್ರದೇಶದಲ್ಲಿ, ಆ ಸ್ಥಳದಲ್ಲಿ, ಇಷ್ಟಕ್ಕೆಲ್ಲ ಕಾರಣ ಆದವರು ಯಾರು? ಒಂದಿಷ್ಟು ಗೊಂದಲ ಇದೆ. ಆ ಗೊಂದಲವೂ ಕೂಡ ಬಗೆಹರಿಸುವಂತ ನಿಟ್ಟಲ್ಲಿ ತನಿಖೆ ಕೂಡ ಅತಿ ಶೀಘ್ರದಲ್ಲಿ ಆಗ್ಬೇಕು. ನೆಕ್ಸ್ಟ್ ಮುಂದಿನ ದಿನಮಾನಗಳಲ್ಲಿ ಆಮೆಗತಿಯಲ್ಲಿ ಹೋಗ್ತಾ ಇರುವಂತ ಸಂದರ್ಭದಲ್ಲಿ ಏನಾದ್ರೂ ಹೋದ್ರೆ ಅಲ್ಲಿ ಸಾಕ್ಷ್ಯನಾಶದ ತೊಂದರೆ ಕೂಡ ಆಗತ್ತೆ. ನೆಕ್ಸ್ಟ್ ಇನ್ ಕೇಸ್ ಏನಾದ್ರೂ ಮತ್ತೆ ಜನರು ಶುರು ಮಾಡ್ತಾರೆ, ಬೇರೆ ಬೇರೆ ವಿಚಾರಗಳನ್ನ ಹೇಳ್ತಾರೆ, ದೊಡ್ಡ ಮಟ್ಟದ ಟ್ರೆಂಡ್ ಸೃಷ್ಟಿ ಮಾಡ್ತಾರೆ. ಆ ಸಂದರ್ಭದಲ್ಲಿ ಸರ್ಕಾರಕ್ಕೂ ದೊಡ್ಡ ತಲೆನೋವು ಆಗುತ್ತೆ, ಕೋರ್ಟ್ಗೆ ಹೋಗುತ್ತೆ, CBI ತನಿಖೆಗೆ ಒಪ್ಪಿಸಿ ಅಂತ ಹೇಳ್ತಾರೆ. ನೆಕ್ಸ್ಟ್ CBIನವ್ರು ಬಂದ್ರೆ ಏನ್ ಮಾಡ್ತಾರೆ? ಇದನ್ನೆಲ್ಲವನ್ನು ಕೂಡ ಪರಿಶೀಲನೆ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಏನಾದ್ರೂ ಲೋಪದೋಷ SIT ಇಂದ ಆದ್ರೆ SIT ಅಧಿಕಾರಿಗಳ ವಿರುದ್ಧವೂ ಕೂಡ ಕ್ರಮ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ಬಹಳ ವಿವೇಚನೆಯಿಂದ, ಬಹಳ ಗಂಭೀರತೆಯಿಂದ ಸತ್ಯ ಅನ್ವೇಷಣೆ ಆಗ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ನಿಷ್ಪಕ್ಷಪಾತವಾದಂತ ತನಿಖೆಯನ್ನ ಮಾಡ್ಬೇಕಾಗತ್ತೆ ದಿವಿತ್.
ಎಸ್ ನೋಡಿ, 7ನೇ ಪಾಯಿಂಟ್ ಇವತ್ತು ಯಾಕೆ ಮಾಡೋದಿಲ್ಲ ಅಂತಂದ್ರೆ ಬಹುತೇಕ ಇವತ್ತು ದಿನ ಮುಗಿತಾ ಬರ್ತಾ ಇದೆ.
ಹ್ಮ್
ಆಮೇಲೆ 6ನೇ ಪಾಯಿಂಟ್ನಲ್ಲೇ ಎಲ್ಲ ಕೂಡ ಸಿಗ್ತಾ ಇದೆ. ಇದು ಮುಗಿಸ್ಕೊಂಡು ನಾಳೆ 7ನೇ ಪಾಯಿಂಟ್ನಲ್ಲಿ ಆರಂಭಿಸ್ತಾ ಹೋಗ್ತಾರೆ. 6ನೇ ಪಾಯಿಂಟ್ನಲ್ಲಿ ಸಿಕ್ತು ಅಂದ್ಬಿಟ್ಟು ಮತ್ತೆ ನಿಲ್ಸೋಕ್ ಆಗೋದಿಲ್ಲ, ಎಲ್ಲ ಇಲ್ಲೇ ಸಿಕ್ತಲ್ಲ ಮತ್ತೆ ಯಾಕೆ ಅಂತ.
ಹ್ಮ್
ಯಾಕಂತಂದ್ರೆ 6ನೇ ಪಾಯಿಂಟ್ನಲ್ಲಿ ಸಿಕ್ಕಿರೋದು ಸಹಜ ಸಾವಾಗಿರ್ಬೋದು. ಸೊ 7ನೇ ಪಾಯಿಂಟ್ನಲ್ಲಿ ಬೇರೆ ಇರ್ಬೋದು, 8ನೇ ಪಾಯಿಂಟಲ್ಲಿ ಬೇರೆ ಇರ್ಬೋದು, 9ನೇ ಪಾಯಿಂಟಲ್ಲಿ ಬೇರೆ ಇರ್ಬೋದು.
ಅದಿಷ್ಟು 13ರವರೆಗೂ ತೋಡ್ಬೇಕಾಗತ್ತೆ.
ಈ ಎಲ್ಲೆಲ್ಲಿ ಈತ ಮಾರ್ಕ್ ಮಾಡಿ ತೋರಿಸಿದ್ದಾನೆ ಈಗಾಗಲೇ, ಮತ್ತು ಮುಂದಿನ ದಿನಗಳಲ್ಲಿ ಏನಾದರೂ ಮತ್ತೊಂದು ಜಾಗವನ್ನು ಕೂಡ ಈತ ಮಾರ್ಕ್ ಮಾಡಿ ತೋರಿಸಿದ್ರೆ 100% ಅಲ್ಲ 200% ಆತ ತೋರಿಸಿದ ಜಾಗದಲ್ಲೆಲ್ಲರೂ ಕೂಡ ಇವರು ಪಿಕಾಸಿ ಹಾಕ್ತಾರೆ, ಆರೇ ಪಿಕಾಸ್ ಹಾಕೇ ಹಾಕ್ತಾರೆ.
ಹ್ಮ್ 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 ಹ್ಮ್
ಯಾಕಂತಂದ್ರೆ ಸಿಕ್ಕಾಪಟ್ಟೆ ಇದು ರೋಚಕ ತಿರುವನ್ನು ಪಡ್ಕೊಳ್ತಾ ಇರೋದ್ರಿಂದ SITಗೂ ಕೂಡ ಒಂದು ರೀತಿಯಲ್ಲಿ ತಲೆನೋವಾಗಿ ಪರಿಣಮಿಸಿಬಿಟ್ಟಿದೆ. ಈಗ ಒಂದೇ ಜಾಗದಲ್ಲಿ ಮೂರು ಬೇರೆ ಬೇರೆ ಮೂಳೆಗಳೇನಾದ್ರು ಸಿಕ್ಬಿಟ್ರು ಅಂತಂದ್ರೆ, ಅದೇನಾದ್ರೂ ಕನ್ಫರ್ಮ್ ಆಯ್ತು ಅಂತಂದ್ರೆ ಅವಾಗ ಇನ್ನೂ ಕೂಡ ಚಾಲೆಂಜ್ ಅವರಿಗೆ. ಸೊ ಹಾಗಾಗಿ ಇವತ್ತಿಗೆ 7ನೇ ಪಾಯಿಂಟ್ ಹೋಗಲ್ಲ ಅಂತ ಕಾಣುತ್ತೆ ಬಹುತೇಕ.
ಹ್ಮ್ ಹ್ಮ್
ಮಳೆ ಎಲ್ಲ ನೋಡ್ಕೋಬೇಕು. ಮತ್ತೆ 6ನೇ ಪಾಯಿಂಟ್ನಲ್ಲೇ ಒಂದಷ್ಟು ನೀವು ಹೇಳಿದಾಗೆ ಅಪ್ಡೇಟ್ ಸಿಗ್ತಾ ಇದೆ.
ಹ್ಮ್
6ನೇ ಪಾಯಿಂಟ್ನಲ್ಲೇ ಇನ್ನು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಅದನ್ನ ಇನ್ನೂ ಕೂಡ ಆಳಕ್ಕೆ, ಇನ್ನೂ ಕೂಡ ಅಗಲಕ್ಕೆ ಅದನ್ನ ತೋಡ್ತಾ ಇರೋದ್ರಿಂದ ಸೊ 7ನೇ ಪಾಯಿಂಟ್ಗೆ ಹೋಗೋದು ಕಮ್ಮಿ.
ಹೌದು,
ಓಕೆ, ಏನಾದರೂ ಅಪ್ಡೇಟ್ಸ್, ಸಾಕಷ್ಟು ಅಪ್ಡೇಟ್ಸನ್ನು ನಾವು ನಿಮಗೆ ಇಡ್ತಾ ಹೋಗ್ತಾ ಇದ್ದೀವಿ ರೆಬಲ್ ಟಿವಿಯಲ್ಲಿ. ನಿರಂತರವಾಗಿ ನಾವು ನಿಮಗೆ ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ನಾವು ಯಾರು ಮಾಡಿದ್ರೋ ಯಾರು ಬಿಟ್ರೋ ಗೊತ್ತಿಲ್ಲ, ನಾವು ಮಾತ್ರ ಈ ಸುದ್ದಿಯನ್ನ ಕೈಗೆತ್ತಿಕೊಂಡಂತ ಕ್ಷಣದಿಂದಲೂ ಕೂಡ, ಮೊದಲ ದಿನ ಡೇ 1ನಿಂದಲೂ ಕೂಡ
ಮೊದಲ ದಿನದಿಂದನೂ ಕೂಡ ಶುರು ಮಾಡಿದ್ವಿ. ಯಾವಾಗ SIT ತನಿಖೆಯನ್ನ ಮಾಡಬಾರದಂತ CM ಸಿದ್ದರಾಮಯ್ಯನವರು ಹೇಳಿದ್ರು, ಮಾಡಲ್ಲ ಅಂತ ಹೇಳ್ಬಿಟ್ರು. ಅದಾದ ನಂತರ ಜನರು ಎಷ್ಟು ಪ್ರೆಷರ್ ಹಾಕಿದ್ರು, ಅದಾದ ನಂತರ ನಾವು ಕೂಡ ಈ ಸುದ್ದಿಯನ್ನ ಪ್ರಸಾರ ಮಾಡಿದ್ವಿ. ಸೊ ಇಂತಹ ಸಂದರ್ಭದಲ್ಲಿ ಏನಾಯ್ತು, ಮತ್ತೆ SIT team ಕೂಡ ರಚನೆ ಆಯಿತು. SIT team ರಚನೆ ಆದಂತ ಸಂದರ್ಭದಲ್ಲಿ ಯಾಕೆ ಡಿಲೇ ಆಗ್ತಾ ಇದೆ ಅಂತ ನಾವು ಕೂಡ ಪ್ರಶ್ನೆ ಮಾಡಿದ್ವಿ. ಡಿಲೇ ಆದಂತ ಸಂದರ್ಭದಲ್ಲಿ ತಂಡೋಪತಂಡವಾಗಿ ತಂಡವನ್ನು ಕೂಡ ರಚನೆ ಮಾಡಿಕೊಂಡ್ರು. ಅದನ್ನು ಯಾವ ರೀತಿಯಾಗಿ ತನಿಖೆ ಮಾಡಬೇಕು ಎನ್ನುವಂಥದ್ದು ಕೂಡ ತಂಡದಲ್ಲಿ ಕೂಡ ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡ್ರು. ಆ ರೀತಿಯಾಗಿ ತನಿಖೆ ನಡೀತಾ ಇದೆ. ಡಾಗ್ ಸ್ಕ್ವಾಡ್ ಕೂಡ ಅಲ್ಲಿ ಬಂದಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಡಾಗ್ ಸ್ಕ್ವಾಡ್ ಇಂದ ಏನೆಲ್ಲ ಹೆಲ್ಪ್ ಆಗುತ್ತೆ ಅದನ್ನು ಕೂಡ ನೋಡ್ಬೇಕಾಗತ್ತೆ.
ನೋಡಿ ಇಲ್ಲಿ ಎಕ್ಸ್ಕ್ಲೂಸಿವ್ ನ್ಯೂಸ್.
ಯಾಕಂತ ಹೇಳಿದ್ರೆ ಈಗಾಗಲೇ ಆ ಭೀಮ ಏನಿದ್ದಾನೆ, ಅಂದ್ರೆ ದೂರುದಾರ ಏನಿದ್ದಾನೆ, ಅನಾಮಿಕ ಏನಿದ್ದಾನೆ, ಸಾಕ್ಷಿದಾರ ಏನಿದ್ದಾನೆ, ಆತ ಹೇಳ್ತಾ ಇರುವಂಥದ್ದು ಏನೆಲ್ಲ ಹೇಳ್ತಾನೆ ಈ ತನಿಖೆ ದೃಷ್ಟಿಯಲ್ಲಿ ಅದೆಲ್ಲವನ್ನೂ ಮಾಡಬೇಕಾಗತ್ತೆ. ಇನ್ ಕೇಸ್ ಮೆಟಲ್ ಡಿಟೆಕ್ಟರ್ ಅನ್ನ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ಅದನ್ನು ಮಾಡ್ಬೇಕಾಗತ್ತೆ. ಇನ್ ಕೇಸ್ ಭೂಮಿಯ ಅಡಿಗಡೆ ಎಲ್ಲಾರು ಹೂತಂತ ಸಂದರ್ಭದಲ್ಲಿ ಯಾರ್ದೋ ಕಿವಿಯೋಲೆನೋ ಬಳೆನೋ ಅಥವಾ ಉಂಗುರನೋ ಅಥವಾ ವಾಚೋ ಏನಾದ್ರೂ ಮೆಟಲ್ ವಸ್ತು ಆಗಿದ್ರೆ ಭೂಮಿ ಅಡಿಗಡೆ ಇರುವಂತ ಸಂದರ್ಭದಲ್ಲಿ ಇಲ್ಲಿ ಮೆಟಲ್ ಡಿಟೆಕ್ಟರ್ನು ಕೂಡ ಯೂಸ್ ಮಾಡ್ಕೊಳ್ಬಹುದು. ಸೊ ಇದನ್ನು ಮಾಡ್ಬೇಕಾಗತ್ತೆ. ಥರ್ಮಲ್ ಸ್ಕ್ಯಾನಿಂಗ್ ಕೂಡ ಮಾಡ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಮೇಲ್ತಿಗೆ ಒಂದು 3-4 ಫೀಟ್ ಮೇಲ್ತಿಗೆ ಹೋಗದಂತ ಸಂದರ್ಭದಲ್ಲಿ ಥರ್ಮಲ್ ಸ್ಕ್ಯಾನಿಂಗ್ ಮಾಡಿದ್ರು ಕೂಡ ಸಿಕ್ಬೀಳ್ಬಹುದು. ಸೊ ಅದನ್ನು ಕೂಡ ಮಾಡಬೇಕಾಗತ್ತೆ. ಸೊ ಈ ಎಲ್ಲ ನಿಟ್ಟಿನಲ್ಲಿ ತನಿಖೆ ಮಾಡ್ತಾ ಹೋದ್ರೆ ಸತ್ಯಾಸತ್ಯತೆ ಬರುತ್ತೆ. ಆದ್ರೆ ಮೂಳೆ ತಲೆಬುರುಡೆ ಇದೆಲ್ಲ ಸಿಕ್ಕ ತಕ್ಷಣ ಏನೋ ದೊಡ್ಡ ಮಟ್ಟದಲ್ಲಿ ಜಡ್ಜ್ಮೆಂಟ್ ಕೊಡೋದು ಅಥವಾ ಬೇರೆ ಬೇರೆ ಯೂಟ್ಯೂಬ್ ಸ್ಟಾರ್ಗಳು ಏನೋ ಹೇಳ್ತಾರಂತ ನಂಬೋದಲ್ಲ. ತನಿಖೆ ಮಾಡಲಿ, ತನಿಖೆ ಮಾಡ್ತಾ ಇರ್ತೆ. ನಿಖರವಾದಂಥ ಸುದ್ದಿ 100% ನ್ಯೂಸ್ ನಿಮ್ಮ ರೆಬಲ್ TV ಕೊಡ್ತಾ ಹೋಗುತ್ತೆ. Don't worry, ಪ್ರತಿ ಕ್ಷಣದ ಅಪ್ಡೇಟ್ಸ್ಗಳನ್ನ ನಾವು ನಿಮಗೆ ಕೊಡ್ತಾ ಹೋಗ್ತೀವಿ. ನೈಜ ಸುದ್ದಿ, ನಿಖರ ಸುದ್ದಿ, ಸತ್ಯದ ಸುದ್ದಿಯನ್ನು ನಾವು ನಿಮಗೆ ನೀಡ್ತಾ ಹೋಗ್ತೀವಿ. ಸುಖ ಸುಮ್ಮನೆ ಏನೋ ಇಮ್ಯಾಜಿನೇಷನ್ ಮಾಡಿಕೊಂಡು ಅಥವಾ ಎಸ್ಯೂಮ್ ಮಾಡ್ಕೊಂಡು ನಾವೇನು ಹೇಳೋಕ್ ಹೋಗಲ್ಲ. ಅಲ್ಲಿ ಏನಾಗ್ತಾ ಇದೆ, ನಿಮ್ಗೇನ್ ಬೇಕು, ಸತ್ಯ ಬೇಕು. ಅಲ್ಲಿ ಏನಾಗ್ತಾ ಇದೆ ಅದನ್ನು ನಾವು ಕ್ಷಣ ಕ್ಷಣದ ಅಪ್ಡೇಟ್ಸ್ ಅನ್ನ ನಾವು ನಿಮಗೆ ನೀಡ್ತಾ ಹೋಗ್ತೀವಿ.
ನೋಡಿ, ಕೆಲವೇ ನಿಮಿಷಗಳಲ್ಲಿ 6ನೇ ಸ್ಪಾಟ್ ಮಹಜರು ಅಂತ್ಯ ಆಗುತ್ತೆ. 7ನೇ ಸ್ಪಾಟ್ಗೆ ಹೋಗಬೇಕು ಅಂದ್ರೆ AC ಅವರ ಅನುಮತಿಗಾಗಿ ಕಾಯ್ತಾ ಇದ್ದಾರೆ. AC Puttur AC Stella ಅವರು ಅನುಮತಿ ಕೊಟ್ಟರೆ 7ನೇ ಪಾಯಿಂಟ್ಗೆ ಹೋಗಿ ಸ್ಪಾಟ್ ಮಹಜರು ಮಾಡ್ತಾರೆ, ಅಂದ್ರೆ ಅಗೆಯೋ ಕಾರ್ಯವನ್ನು ಶುರು ಮಾಡ್ತಾರೆ. ಆದರೆ ಈಗ ಏನಾದರೂ ಅಗೆಯೋ ಕಾರ್ಯವನ್ನು ಶುರು ಮಾಡಿದ್ರೆ ಮತ್ತೆ ಬಹುತೇಕ ನಿಧಾನಗತಿಯಲ್ಲಿ ಸಾಗುವಂಥದ್ದು ಮತ್ತೆ ಲೇಟ್ ಆಗುವಂಥದ್ದು ಎಲ್ಲ ಆಗಬಾರ್ದು. ಒಂದು ಸಲ ಆರಂಭ ಮಾಡಿದರೆ ಸಂಪೂರ್ಣವಾಗಿ ಅದನ್ನು ಬಗೆದು ಅಗೆದು ಅದರಲ್ಲಿರೋದನ್ನೆಲ್ಲ ಎತ್ಕೊಂಡು ತೊಗೊಂಬರೋದು ಬಹಳ ಉತ್ತಮ. ಇಲ್ಲ ಅಂತಂದ್ರೆ ಮತ್ತೆ ನಾಳೆ ದಿನ ಸಮಸ್ಯೆಗಳು ಉಂಟಾಗುತ್ತೆ. ಸೊ ಹಾಗಾಗಿ ನೋಡೋಣ, ಮುಂದಿನ ಅಪ್ಡೇಟ್ಸ್ ಲಭ್ಯ ಆಗ್ತಾ ಇದೆ. ರೆಬಲ್ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಅಪ್ಡೇಟ್ ಅನ್ನ ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. 6ನೇ ಪಾಯಿಂಟ್ ನಲ್ಲಿ ಮತ್ತಷ್ಟು ವಸ್ತುಗಳು ಪತ್ತೆಯಾಗ್ತಾ ಇವೆ ಅನ್ನುವಂತ ಡೀಟೇಲ್ ಸಿಗ್ತಾ ಇದೆ. ಮೂಳೆ, ತಲೆಬುರುಡೆ ಚೂರಿನ ಜೊತೆ ಒಳ ಉಡುಪು ಕೂಡ ಪತ್ತೆಯಾಗ್ತಾ ಇದೆ. ಎಕ್ಸ್ಕ್ಲೂಸಿವ್ ಇದು. ಒಳ ಉಡುಪಿನ ತುಂಡುಗಳು ಪತ್ತೆಯಾದ ಮಾಹಿತಿ. ಒಳ ಉಡುಪಿನ ತುಂಡುಗಳು ಕೂಡ ಪತ್ತೆಯಾಗಿದೆ. ರೆಬಲ್ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಅಪ್ಡೇಟ್ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. 6ನೇ ಪಾಯಿಂಟ್ ನಲ್ಲಿ ಮತ್ತಷ್ಟು ವಸ್ತುಗಳು ಪತ್ತೆಯಾಗಿದೆ. ಮೂಳೆ, ತಲೆಬುರುಡೆ ಚೂರಿನ ಅಂಶಗಳು, ತುಂಡುಗಳು ಪತ್ತೆಯಾಗಿರುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ರೆಬಲ್ ಟಿವಿಯಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಎಕ್ಸ್ಕ್ಲೂಸಿವ್ ಅಪ್ಡೇಟ್ ಇದು. 6ನೇ ಪಾಯಿಂಟ್ ನಲ್ಲಿ ಮತ್ತಷ್ಟು ವಸ್ತುಗಳು ಪತ್ತೆಯಾಗಿವೆ. ರಿಪೀಟ್ ರಿಪೀಟ್ ತಗೊಳ್ಳಿ, ಇದು ಬ್ರೇಕಿಂಗ್. ಮೂಳೆ, ತಲೆಬುರುಡೆ ಚೂರಿನ ಜೊತೆ ಒಳ ಉಡುಪು ಕೂಡ ಪತ್ತೆಯಾಗಿದೆ. ಒಳ ಉಡುಪು ಕೂಡ ಪತ್ತೆಯಾಗಿದೆ. ರೆಬಲ್ ಟಿವಿಯ ಎಕ್ಸ್ಕ್ಲೂಸಿವ್ ಅಪ್ಡೇಟ್ ಇದು. ನೋಡಿ, ನಿರಂತರವಾಗಿ ನಾವು ಸುದ್ದಿ ಮಾಡ್ತಿರೋದಕ್ಕೂ ಅದಕ್ಕೂ ನಮಗೆ ಸಿಗ್ತಾ ಇರುವಂತಹ ರಿಸಲ್ಟ್ ಏನಿದು.
ಮೂಳೆ, ತಲೆಬುರುಡೆ, ಚೂರಿನ ವಸ್ತುಗಳು ಪತ್ತೆಯಾಗಿವೆ. ಒಳ ಉಡುಪಿನ ತುಂಡುಗಳು ಪತ್ತೆಯಾಗಿವೆ. ಪತ್ತೆಯಾದ ಬಟ್ಟೆಯ ತುಂಡು ಮಹಿಳೆಯದ ಪುರುಷನದ ಅನ್ನುವಂಥದ್ದೇ ಒಂದು ರೀತಿಯಲ್ಲಿ ಅನುಮಾನ. ರೆಬಲ್ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಅಪ್ಡೇಟ್ ಇದು. ಆಗ ನೋಡಿ ಈಗ ಯಾರದ್ದದು ಅಂತ. ಆ ಬಟ್ಟೆಗಳು ಮಹಿಳೆಯದ್ದ ಪುರುಷನದ್ದ? ಒಳ ಉಡುಪು ಚೂರು ಪತ್ತೆಯಾಗಿದೆ. ಒಳ ಉಡುಪಿನ ತುಂಡುಗಳು ಪತ್ತೆಯಾದ ಮಾಹಿತಿ ಲಭ್ಯ ಆಗ್ತಾ ಇದೆ.
ಎಸ್
ನಿಕೇಶ್ ನೋಡಿ, ಮೂಳೆ ಜೊತೆಗೆ ಒಳಗಡೆ ಒಳ ಉಡುಪಿನ ನೋಡಿ, ಅದಕ್ಕೆ ಹೇಳ್ತಾ ಇರೋದು 6ನೇ ಪಾಯಿಂಟ್ ನಲ್ಲಿ ಮತ್ತೆ ಶೋಧ ನಡೀತಾ ಇದೆ. ಒಳಗಡೆ ಒಳ ಉಡುಪಿನ ತುಂಡು, ಬಟ್ಟೆ ಚೂರು, ಅದು ಕೂಡ ಒಳ ಉಡುಪು. ಆ ಒಳ ಉಡುಪು ಪುರುಷನದ್ದ ಮಹಿಳೆಯದ್ದ? ನೋಡಿ ಈಗ ಆದಾಯ ಜಾಗದಲ್ಲಿ ಪುರುಷನ ಮೂಳೆ ಸಿಕ್ಕಿದೆ ಅಲ್ವಾ ನಿಕೇಶ್? ಒಂದು ವೇಳೆ ಅಲ್ಲಿರುವ ಒಳ ಉಡುಪು ಏನಾದರೂ ಮಹಿಳೆಯದಾಗಿದ್ರೆ ಅವಾಗಿರೋದು, ಅವಾಗ ಕಥೆಯಲ್ಲಿ ಇರೋದು, ಕಥೆಯ ಚಿತ್ರಣನೇ ಸಂಪೂರ್ಣವಾಗಿ ಬದಲಾಗ್ಬಿಡುತ್ತೆ. ಕಥೆಯ ಚಿತ್ರಣನೇ ಸಂಪೂರ್ಣವಾಗಿ ಬದಲಾಗುತ್ತೆ. ಏನ್ ಹೇಳ್ತೀರಿ ನೀವು?
ಎಸ್, ಖಂಡಿತ. ಈಗ ಒಂದು ಗಮನಿಸಬೇಕಾಗತ್ತೆ ದಿವಿತ್, ಯಾಕಂತ ಹೇಳಿದ್ರೆ ಒಂದು ಪ್ಯಾನ್ ಕಾರ್ಡು, ID card ಸಿಕ್ಕಿದೆ, ಒಂದು ಕೆಂಪು ರವಿಕೆ ಸಿಕ್ಕಿದೆ, ಲಕ್ಷ್ಮಿ ಅನ್ನುವಂಥ ಮಹಿಳೆದಂತ ಗೊತ್ತಾಗ್ತಾ ಇದೆ ಇಲ್ಲಿ ಪ್ಯಾನ್ ಕಾರ್ಡು, ಮತ್ತೊಂದು ಯಾವುದೋ ಡೆಬಿಟ್ ಕಾರ್ಡ್ ಯಾರ್ದೋ ಪುರುಷದಂತ ಗೊತ್ತಾಗ್ತಾ ಇದೆ ಒಂದನೇ ಪಾಯಿಂಟ್ನಲ್ಲಿ.
ಅದು 1ನೇ ಪಾಯಿಂಟ್ನಲ್ಲಿ.
ಈ ಸಂದರ್ಭದಲ್ಲಿ ಆರನೇ ಪಾಯಿಂಟ್ನಲ್ಲಿ ಇಷ್ಟೆಲ್ಲ ಅವಶೇಷಗಳು ಸಿಗ್ತಾ ಇರುವಂತಹ ಸಂದರ್ಭದಲ್ಲಿ ಏನ್ ಆಗತ್ತೆ ತನಿಖೆ ದೃಷ್ಟಿ?